ಮೂರು ಅಕ್ಷರದ ಅನುಸ್ವಾರ ಪದಗಳು. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಮೂರು ಅಕ್ಷರದ ಅನುಸ್ವಾರ ಪದಗಳನ್ನು ಸುಮಾರು ಮೂವತ್ತೈದು ಮೂರು ಅಕ್ಷರದ ಪದಗಳನ್ನು ಬರೆದಿದ್ವಿ. ಅದಕ್ಕಿಂತ ಮೊದಲು ಎರಡು ಅಕ್ಷರದ ಅನುಸ್ವಾರ ಪದಗಳನ್ನು ಕೂಡ ಬರೆದಿದ್ದೇವೆ. ನೂರೈವತ್ತು ಎರಡು ಅಕ್ಷರದ ಅನುಸ್ವಾರ ಪದಗಳು, ಹಾಗೆ ನಾಲ್ಕು ಅಕ್ಷರದ ಅನುಸ್ವಾರ ಪದಗಳನ್ನು ಕೂಡ ಬರೆದಿದ್ದೇವೆ. ಇವತ್ತು ಮತ್ತೆ ಮೂರು ಅಕ್ಷರದ ಮತ್ತಷ್ಟು ಪದಗಳನ್ನು ಬರೆಯೋಣ. ನಿಮಗೆ ಇನ್ನೂ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಇಷ್ಟು ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಅಂಕಿಗಳನ್ನು ಕೂಡ ಬರೆದನ್ನು ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ ನಂಬರ್ಸ್ ಇನ್ ಕನ್ನಡ, ಹಾಗೆ ಕನ್ನಡದಲ್ಲಿ ಅಂಕಿಗಳನ್ನು ಬರೆದು ಕೂಡ ಮಾಡಿದ್ದೇನೆ. ಆಸಕ್ತಿ ಇರುವವರು ನೋಡಿ. ಅದಾಗಿ ಸಂಗತಿ, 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 ಕುಂಕುಮ, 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 ಕೊಂಕಣಿ, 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 ಮಂಡಳಿ, ಮಂಡಳಿ, ಜಂಜಾಟ, ಜಂಜಾಟ, ಕಿಂಕರ, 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 ಗಂಧರ್ವ, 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 ಗಾಂಧಾರಿ, ಗಾಂಧಾರಿ, ಕೈಂಕರ್ಯ, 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 ಕಂಪನಿ, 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 ಒಂದೊಂದು, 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 ಗುಂಡಾರ, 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 ಒಂಬತ್ತು, ಒಂಬತ್ತು, ಇದನ್ನು ಒಂಬತ್ತು ಅಂತಲೂ ಅಂತಾರೆ, ಒಂಬತ್ತು ಅಂತಲೂ ಬರಿಬೋದು. ಒಂಬತ್ತು, ತೊಂಬತ್ತು, ತೊಂಬತ್ತು, ತು ಎರಡು ಸರಿ ತೊಂಬತ್ತು ಅಂತಲೂ ಬರಿಬೋದು, ತೊಂಬತ್ತು ಅಂತ ಕೂಡ ಬರಿಬೋದು. ನಂತರ ಬಂದೂಕು, ಬಂದೂಕು, ಬಂದೂಕು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ನಿಮಗೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮಸ್ಕಾರ.